ಕೆಳ ಮಾಮ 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 ನಾಟಕ ಮಾಮ ಏ ಮಾಮ ಕೆಳ ಮಾಮ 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 ನಾಟಕ ಮಾಮ. ಮಳಿ ಒಂದ್ರ ನಾ ಬಂದೇ ಬರ್ಬೇಕು ಐದು. ಹೌದು, ಅದಕ್ಕೂ ನನ್ನ ಮನಸ್ಸಾಗೈತೆ ಮಳಿಗೂ. ನಿನಗಾಗೈತೆ ಮನಸ್ಸು? ಹ್ಞೂ, ಕರೆ ಯಾಕನಗನ ಮನಸ್ಸು ಆತಂತೆ ಇವಾಗ. ಅಲ್ರಿ, ನಮ್ಮಪ್ಪ ಏಟೇಟು ಬುದ್ಧಿನೇ ಇಲ್ಲ. ಅಲ್ಲ, ಮನ್ಯಾಗ ವಯಸ್ಸಿ ಬಂದ ಮಗಳದಳೆ, ಗೌರಿ ಹುಣ್ಣಿಮೆ ಹತ್ರ ಬಂತು, ಆಕಿಗೊಂದ ಮದ್ವಿ ಮಾಮ ಮಾಡ್ಬೇಕು ಖಬರ್ ನಮ್ಮ ಅಪ್ಪಗ. ಹಾ, ಒಟ್ಟ ಕೇಳಕ್ ಹೋಗ್ಬೇಡ್ರಿ. ಅಲ್ರಿ, ಅವನು ಏನು ಚಳಗಾಲ ರೀ. ಅಲ್ಲ, ಇದನ್ನ ಸುಂದರವಾದ ದೇಹ ಈ ಚಳಿಗೆ ಈ ಮಳೆಗೆ ಎದಕ್ ಬರ್ಬೇಕು ಹೇಳ್ರಿ ಇಲ್ಲಿ? ಹಾ, ನನ್ನ ದೇಹದ ಪರಿಸ್ಥಿತಿ ಏನಾಗ್ಬೇಕು ಅಂತೀನಿ ನಾನು. ಅಲ್ಲ, ಹೊರಗಿನ ತಂಡಿ ಆದ್ರೆ ತಡ್ಕೋಬಹುದು, ಅದು ಒಳಗಿನ ತಂಡಿ ಆತಂದ್ರೆ ಹೆಂಗ ತಡ್ಕೋಬೇಕು ನಾನು? ಅದಕ್ಕ ಯಾರ ನನಗೆ ಬಂದು ಒಂದ್ ನಾಲ್ಕು ಶಾಲ್ ಹೊಚ್ಚ ಬಿಟ್ರೆ ಬರಬರಿ ಆಗುತ್ ನೋಡು. ಇವ್ನು ನನ್ನ ಪರಿಸ್ಥಿತಿ ಯಾರು ದೇವ್ರ ಬಲ್ಲರಿ. ಅಲ್ಲ, ಯಾವ ವಯಸ್ಸಿನಾಗ ಏನಾಗ್ಬೇಕು ಅದ ಆದ್ರನ ಚಂದ, ಇಲ್ಲಾಂದ್ರ ನನ್ನ ಪರಿಸ್ಥಿತಿ ಹೆಂಗಾಗತ್ ಗೊತ್ತನು? ಹೂ ಹಣ್ಣು ಇಲ್ಲಾರ್ದೆಲ್ಲ ಜಾತ್ರೆನಾಗ ತನ್ನ ಪರಿಸ್ಥಿತಿ. ಅಲ್ಲ, ಇತ್ತಾಗ ಹೋದ್ರ ಪರಮೇಶನ್ ಕಾಟೆ, ಇತ್ತಾಗ ಹೋದ್ರ ಜಗದೀಶನ್ ಕಾಟೆ, ನಡಬರ್ಕ್ ಬರ್ತಾನ ನಮ್ಮಪ್ಪ, ನಂದೊಂದ್ ಎಲ್ಲಿ ಇಡ್ಲಿ ಅಂತೇಳಿ. ನಾ ಯಾರ ಜೊತೆ ಮಾಡ್ಲಿ ಪ್ರೇಮದ ಆಟ ಅಂತೀನ.
ಯವ್ವ ಮಗಳ ಕಾವೇರಿ, ಏನ್ ಮಾಡಕತ್ತಿ ಯವ್ವ?
ಬಂತಿದೊಂದ್ ಪ್ರೇತ ಅವನು ನಮ್ಮ ಅವ್ವ ಇವನ್ ಕಾಟಕ್ಕಾಗಲ್ಲ ಯಾವ ಗ್ವಾತೆ.
ಯವ್ವ ಮಗಳ ಕಾವೇರಿ, ಶ್ರಾವಣ ಮಾಸ ಬಂದಾಗ ಮಾವು ತೆಗಿರಲೇಬೇಕು, ಹಾಳಿ ಬಂದಾಗ ಮಾವು ತೆಗಿರಲೇಬೇಕು. ಯವ್ವ ಮಗಳ,
ತಡಿಯಪ್ಪ, ನನ್ನೊಂದ್ ಐ ತಡಿ, ತಡ್ಕೋ ಸಮಾಧಾನ.
ನಿನ್ನ ಕಣ್ ಕಾಣತ್ ನೋಡಿ.
ಏನೋ ಒಂಥರ, ಏನೋ ಒಂಥರ, ನೀ ಹೇಳಿದ್ದು ನಾ ಕೇಳಿದ್ದು ಏನೇನೋ ಒಂದಂತರ, ಏನೋ ಒಂಥರ, ಏನೋ ಒಂಥರ, ನೀ ಹೇಳಿದ್ದು ನಾ ಕೇಳಿದ್ದು ಏನೇನೋ ಒಂದಂತರ.
ಯವ್ವ ಮಗಳ, ನಗು ನಗುತ್ತಿರುವಾಗ್ಲೇ ಮದ್ವೆ ಹಾಕವ್ವ. ಯವ್ವ, ನಗು ನಗುತ್ತಿರುವಾಗ ಈ ಲೈಫ್ ಸಕ್ಸಸ್, ನಗ ಕಲಿತಾಗ ಈ ಲೈಫ್ ಸಕ್ಸಸ್.
ಮೈಕ್ ಮೇಲೆ ಹೋಗೋಣ ಬಾ.
ಒಂಟಿ ಜೀವನದಲ್ಲಿ ಜಂಟಿಯಾಗುವ ದಾಮದಾಮದ ವಯಸ್ಸ ಹಬ್ಬ ಹಬ್ಬ. ಯವ್ವ ಮಗಳ, ನಗು ನಗುತ್ತಿರುವಾಗ್ಲೇ ಮದ್ವೆ ಮಾಡ್ಕೋಬೇಕವ್ವ ಯವ್ವ.
ತಡಿಯಪ್ಪ. ಹೌದಾ?
ಹೂನವ್ವ.
ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ. ಅಪ್ಪ ಅಲ್ಲ ಬೀದಿ ತುಪ್ಪ ಇಲ್ಲ ಡಬ್ಬ ಅಪ್ಪ ನೋಡಿ ಪಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ. ನೀ ನಮ್ಮಪ್ಪ, ನಾನು ನಿನಗೆ ಹುಟ್ಟಿನೇನ?
ಯವ್ವ ಯವ್ವ,
ಇವ್ ಹುಟ್ಟಿನ ಸುಮ್ಕೊಂಡು ಮತ್ ನೀ ಯಾಕೆ ಮಾತಾಡ್ತಿ?
ನನ್ನ ಮಗಳ ಚಂದ ಆಡಕತ್ತಾಳಲ್ಲವ, ನೋಡಿ ಖುಷಿ ಪಟ್ಟಿನವ ಮಗಳ. ಅಣ್ಣ ಸಾಂಗ್ ದೇವತ ಮನುಷ್ಯ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನು ನನ್ನ ಜೀವ, ನೀನು ನನ್ನ ಪ್ರಾಣ, ಯಾವ ದೇವ ಜನ್ಮವರೆಗೂ ಇನ್ನು ನಾನು ಕಾಣೆನು. ಆಹಾ ಕವಿ ಅಟ್ಟ ಬರ್ತಾನ, ಅಟ್ಟ ಹಾಡೇಕಿನ
ಯವ್ವ ಮಗಳ ಕಾವೇರಿ, ಯವ್ವ ಮಗಳ ಕಾವೇರಿ, ತಿಳಿತೇನವ ನಿಮ್ಮ ಅಪ್ಪನ ತಾಕತ್ತು. ಬೆಂಗಳೂರಿನಿಂದ ಹೋಗಿ ನಿನಗೆ ಒಳ್ಳೆ ಪುನೀತ್ ರಾಜ್ಕುಮಾರ್ ಅಂತ ಹುಡುಗನ ಹುಡುಕಿ ಸೆಟ್ ಮಾಡಿ ನಾವು ಸೆಟ್ ಮಾಡಿ ಮಗಳ ಕಾವೇರಿ.
ನನಗ. ಹ್ಮ್ ಹಾ
ಹುಡುಗ ಹೆಂಗದನಂದ್ರ ಮುಟ್ಟಿರ ಮಾಸಂಗದನವ ಮಗಳ, ಮುಟ್ಟಿರ ಮಾಸಂಗದನ.
ಹೆಂಗದನ? ಹೌದಾ ಅಯ್ಯಪ್ಪ? ಮತ್ತೊಬ್ಬ ನನ್ನ ಮುಟ್ಲಿಕ್ಕಂದ್ರೆ ಹೆಂಗ?
ನೀನು ಮುಟ್ಟಿಲ್ಲ ಅಂದ್ರೆ ಆತ ನೀನು ಮುಟ್ತಾನವ ಮಗಳ.
ಯಪ್ಪ
ಮಗಳೇ,
ಹೋಲ್ ಬಿಡು. ಅಲ್ಲ ಸದ್ಯಕ್ಕ ಹುಡುಗನ ಹೆಸರು ಏನ್ ಹೇಳಪ್ಪ?
ಆ ಹುಡುಗನ ಹೆಸರೇ ಸದ್ಯ ಏನ್ ತಿಂತೀಯ?
ಸದ್ಯಕ್ಕೆ ಏನ್ ತಿಂತೆ?
ಹೂನವ್ವ,
This is one plate egg rice, this is one plate gobi, lasting is panipuri. ಆ ಹುಡುಗನ ಹೆಸರು ಏನ ಮೊದಲು ಹೇಳು.
ಸದ್ಯ ಏನ್ ತಿಂತೀಯ
ಯಪ್ಪ, ನೀ ಹೊಟ್ಟಿಗೆ ಏನ್ ತಿಂತಿ?
ಮಗಳ? ನಾನವ
ಅಲ್ಲ ಏನ್ ತಿಂತಾನ?
ನಾನ ಯವ್ವ ಮಗಳ, ನಮ್ಮ ಬಂಡೆ ಶೇಖರಪ್ಪ ಮಾಮ ಇಡ್ಲಿ ತಿಂತೇನವ.
ಎಗ್ ರೈಸ್? ನಾ ಎಲ್ಲ ಚಿಕ್ ತಡಿಯಪ್ಪ ತಡ್ಕೋ, ನಾ ಎಲ್ಲ ಚಿಕನ್ ಬರ್ತಿದ್ದೀನಿ ಅಂತ ನಾ ಮಾಡಿದ್ದೆ. ಯಪ್ಪ ಹೊಟ್ಟಿಗೆ ಏನ್ ತಿಂತೀನಿ ನೀನು? ಅಲ್ಲ ನಾ ಏನ್ ಕೇಳಕತ್ತೀನಿ? ಆ ಹುಡುಗನ ಹೆಸರು ಏನ್ ಹೇಳ?
ಯವ್ವ ಮಗಳ, ಆ ಹುಡುಗನ ಹೆಸರೇ ಸದ್ಯ ಏನ್ ತಿಂತೀಯ ಅಂತ ಇಟ್ಟ ನೋಡವ್ವ ಮಗಳ.
ಹಾ ಅಪ್ಪ ಅಲ್ಲಿವ ನನ್ ಪಾಲಿನ ದೇವ್ರ ಅಂದೆ. ಯಾರ ಮನೆ ಹಾಳಾಗ. ಅಲ್ಲ ಅಯ್ಯಪ್ಪ, ಇಂಥ ಹೆಸರಿಟ್ಟವ ಆ ಮುಂಡೆವುಗಳು.
ಯವ್ವ ಮಗಳ ಕಾವೇರಿ, ಆ ಹೆಸರಿಗೆ ಒಳ್ಳೆ ಹಿನ್ನೆಲೆ ವಾ ಮಗಳ, ಹೇಳ್ತೀನಿ ಕೇಳ.
ಹೇಳಪ್ಪ.
ಆ ಹುಡುಗ ಒಂದು ತಿಂಗಳ ಪಾಪು ಇದ್ದಾಗ ಅವರಪ್ಪ ಆಸ್ಪತ್ರೆಗೆ ಹೋಗಿ ಅವರಮ್ಮನ ಹತ್ರ ಸದ್ಯ ಏನ್ ತಿಂತಿ ಅಂತ ಕೇಳ್ತಂತೆ.
ಆ ಹುಡುಗ ಹ್ಮ್ ಹ್ಮ್ ಹ್ಞೂ
ಆಗ ಆ ಕೂಸ ಯಪ್ಪ ಯಪ್ಪ ಐದು ತಿಂತೀನಪ್ಪ ಅಂತಂತೆ.
ಹ್ಮ್ ಹೆಂಗ ಹಿಂಗ ಹೆಸರು ಹಿಂಗಿರುತ್ತಾನು?
ಅದಕ್ಕೆ ಹೂನವ, ಅದಕ್ಕೆ ಆವತ್ತಿನಿಂದ ಇವತ್ತಿನವರೆಗ ಆ ಹುಡುಗನ ಹೆಸರು ಸದ್ಯ ಏನ್ ತಿಂತೀಯ ಅಂತ ಇಟ್ಟ ನೋಡವ ಮಗಳ.
ಹ್ಮ್ ಹೌದಾ?
ಹೂನವ ಮಗಳ ಕಾವೇರಿ, ಇನ್ನ ಐತಿ ಕೇಳು.
ಹ್ಮ್ ಹೇಳಪ್ಪ.
ಆ ನಾನು ಹೇಳೋ ವಿಷಯ ಕೇಳಿದ್ರ ನಿನಗೆ ಬಹಳ ಗಾಬರಿ ಆಗತ್ ನೋಡವ ಮಗಳ.
ಹ್ಮ್ ಹೌದಾ?
ಒಂದು ತಿಂಗಳ ಪಾಪು ಆಸ್ಪತ್ರೆಯಲ್ಲಿ ಇದ್ದಾಗ ಅವರಪ್ಪನ ಹತ್ರ ಐಸ್ ತಿಂತೀನಪ್ಪ ಅಂದಿದ್ದೆ ಕಡೆ.
ಹಾ ಹಾ
ಆವತ್ತಿನಿಂದ ಇವತ್ತಿನವರೆಗೂ ಮಾತೇ ಬರಲ್ಲವ ಮೂಗ.
ಇವತ್ತಿನವರೆಗೂ ಯಪ್ಪ ಬಾಯಿಲೆ ಇಲ್ಲ ಬಾಯಿ ಈಚೆ ಕಡೆ ಬಾಯಿ ಈಚೆ ಕಡೆ. ಹಾ
ಏನವ ಮಗಳ? ಅಲ್ಲವ ಮಗಳ, ಹುಡುಗನ ಹೆಸರು ಹೇಳ್ದ ಹೊಡಿತೀಯಲ್ಲ.
ನಿನ್ನವನ ಅಲ್ಲ, ಇರೋಕ್ ಒಬ್ಬಾಕಿನ ಮಗಳದೀನಿ, ಇಂಥ ಒಬ್ಬಾಕಿನ ಮಗಳ ಮೂಕು ಗಂಟಾಗ ಕತ್ತೀಯ ನಿನ್ನವನ ಸಿಪಾಯಿ ಎಲ್ಲಿ ತೆಂಗಿನಕಾಯಿನಿ.
ಯವ್ವ ಮಗಳ, ಹೋಗ್ಲಿ ಬಿಡವ ಮಗ, ಅದಕ್ಕೆ ಯಾಕೆ ಬೇಸರ ಮಾಡ್ಕೊಂತಿ?
ನಾ ಹಂಗ ಮತ್ತ ರೊಚ್ಚಿಗೆ
ಆ ಹುಡುಗ ಇಲ್ಲ ಅಂದ್ರ ಇನ್ನು ನಮ್ಮೂರಾಗ ಹೊಸರಾಗ ಒಳ್ಳೊಳ್ಳೆ ಹುಡುಗರಿದಾವ, ನೋಡಿ ಮದುವೆ ಮಾಡ್ತೀನಿ ನಿನಗ.
ವಲ್ಯಪ್ಪ, ಒಟ್ಟು ಎಲ್ಲ ಆಂಟಿ ಲವರ್ಗಳದಾವ, ನಾವ್ ಅಲ್ಲೇ.
ಯವ್ವ ಮಗಳ,
ಹಾ
ಈಗ ಕಾಲ ಬಹಳ ಸುಮಾರೈತಿ, ನೀನು ಬಹಳ ಹುಷಾರಾಗಿರ್ಬೇಕವ್ವ ಮಗಳ.
ಹ್ಮ್ ಆತಪ್ಪ.
ನಾನಿನ್ನು ದಣಿಗಳ ಮನೆಗೆ ಹೋಗಿ ಬರ್ತೀನಿ.
ಹಾ ಆಯ್ತಾಳಪ್ಪ.
ಅವನು ನಮ್ಮೂರಾಗ ಎಲೆಕ್ಟ್ರಿಕ್ ಮಂಜು ಅಂತ ಅದ್ಯಾನ, ಅವನು ಡಿಸ್ ಕರೆನ್ಸಿ ಆಗಕ್ ಹೋಗಿ ಪುಟ್ಟಿನೇ ಸೊಟ್ಟ ತಿರುಗಿ ಬಂದ್ಬಿಡ್ತಾನವ.
ಹಾ ಹ್ಮ್ ಅಯ್ಯಯ್ಯೋ ಹ್ಞೂ
ಬಹಳ ಹುಷಾರಾಗಿರ್ಬೇಕವ ಮಗಳ.
ಏ ಆತಪ್ಪ, ನೀ ಹೇಳ್ದಂಗ ಕೇಳ್ತೀನಿ.
ನಾನಿನ್ನು ಹೋಗಿ ಬರ್ತೇನೆ.
ಹ್ಮ್
ಆ ಜಗದೀಶ ಪ್ರಾಣೇಶ ಏನಾದ್ರು ಈ ಕಡೆ ಬಂದ್ರ ಇಲ್ಲೇ ನಮ್ಮ ಬಂಡೆ ಶೇಖರಪ್ಪ ಮಾಮ ಹೋಟ್ಲಾಳ ಮೊಸರು ನೀರು ತಂದಿಟ್ಟಿನಿ ಇಲ್ಲಿ, ತಾಂಡ್ ಮಕ್ಳ ಬಂದ್ ಬಿಟ್ಬಿಡವ ಮಗಳ.
ಬಂದ್ರ
ಮಕ್ಕಳು ಎದ್ದಳಕ್ ಬಂದಿರ್ಬಿಡ, ಆ ಮುಗಿ ಕಳಿಸ್ಬಿಡ.
ಆತಳ ತಗೊಂಡ ಪಚಕ್ಕನ ಮಾರಿ ಹೋಗ್ತೀನಿ, ನೀ ಪಚಕ್ಕನ ಹೋಗ ಮನೆಗೆ.
ಆಯ್ತವ ಮಗಳ, ಹೋಗಿ ಬರ್ತೇನೆ ಮಗಳ. ಇನ್ನೊಂದು ಮಾತೈತಿ,
ಹೇಳಪ್ಪಾಜಿ.
ಈಗ ನೀನು ಯಾರ ಮೇಲೆ ಮನಸ್ಸು ಮಾಡಬೇಡವ.
ಈಗ ಯಾಕ
ಮದುವೆಕ್ಕಿನ ಮುಂಚೆಗೆ ನನ್ನ ತಾತನ ಮಾತ್ರ ಮೈಗಾಡದ್ ಮರಿಬೇಡವ ಮಗಳ ಕಾವೇರಿ.
ನಾ ಮೊದಲೇ ಕದನ ಮಾಡ್ಬೇಕಂತ ನಾ ಮಾಡಿದ್ದೆ, ನಮ್ಮಪ್ಪ ಯಾರಂತಂದ.
ಮಗಳ ಕಾವೇರಿ, ನಾ ಹುಷಾರಾಗಿರವ, ನೀನ್ ನಾ ಹೋಗಿ ಬರ್ತೀನವ.
ಹಾ ಹಾ ಆತಳಪ್ಪ.
ಯಾರು ನೀನು, ರೋಜಾ ಹೂವೇ ಯಾರು ನೀನು, ಮಲ್ಲಿಗೆ ಹೂವೇ ಹೇಳುವೋ ಚೆಲುವೆ, ಚೆಲುವಿನ ಹೂವೇ.
ತಡಿ, ನಾವು ಸ್ವಲ್ಪ ಹಾಡ್ತೇನೆ ಮಾಮ.
ಆಡ.
ಜಿಟ್ಟಿ ಜಿಟ್ಟಿ ಮಳೆಯಾಗ ನಿನ್ನ ನೆನಪು ಬರ್ತೈತೆ, ಜಿಟ್ಟಿ ಜಿಟ್ಟಿ ಮಳೆಯಾಗ ನಿನ್ನ ನೆನಪು ಬರ್ತೈತೆ, ನೆನಪು ಬರ್ತೈತೆ, ಮನದಾಗ ಏನೇನು ಆಗತೈತೆ, ನೆನಪು ಬರ್ತೈತೆ, ಮನದಾಗ ಏನೇನು ಆಗತೈತೆ. ನಮ್ಮೂರ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ.
ಏನು ಚಂದ ಕಾಣುತ್ತಿದೆ ಯಾವ ಊರೇನ, ಮಿಂಚತೈತೆ ಹುಡುಗಿ ನಿನ್ನ ತುಟಿ ಬಣ್ಣ.
ಬಾದಾಮಿ.
ಏನು ಚಂದ ಕಾಣುತ್ತಿದೆ ಯಾವ ಊರೇನ, ಮಿಂಚತೈತೆ ಹುಡುಗಿ ನಿನ್ನ ತುಟಿ ಬಣ್ಣ.
ಆದ್ರ ಇನ್ನೊಂದು ಹಾಡ್ಲೆ ನಾನೊಂದು.
ಆಡ.
ಏನ ಚಂದ ಕಾಣುತ್ತಿದ್ದೆ ಯಾವ ಊರ ಹುಡುಗ, ಆಗ ತಿನ್ನ ಹುಡುಗ ನೀನು ಬೆಳ್ಳಿ ಕಡಗ. ಏನ ಚಂದ ಕಾಣುತ್ತಿದ್ದೆ ಯಾವ ಊರ ಹುಡುಗ, ಆಗ ತಿನ್ನ ಹುಡುಗ ನೀನು ಬೆಳ್ಳಿ ಕಡಗ. ಹರೆಯ ನಾಚಿಸುವುದರ ನೀನೆ ಬರ್ದಾನ ಕೇಳೋರಿನ, ಮೈಯ ಮಾತಕ ಕಣ್ಣ ನೋಟಕ ಆಚಾರ ದಾರಿಯನ.
ಬಾದಾಮಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ.
ಹೌದ
ನಿನ್ನ ಮ್ಯಾಲೆ ಮನಸೈತಿ ಬಂದೀನಿ ಹವ್ವಾರಿ, ನಿನ್ನ ಮೇಲೆ ಮನಸೈತಿ ಬಂದೀನಿ ಹವ್ವಾರಿ, ದೂರ ಇಡ್ಸಬೇಡ ನೀ ಪೋರಿ. ಏ ಹುಡುಗಿ
ಆ ಏನಣ್ಣ
ಚುಟು ಚುಟು
ಎಲ್ಲಣ್ಣ
ಚುಟ್ಟು ಚುಟ್ಟು ಅನ್ನತೈತಿ ನನಗ, ಚುರು ಚುರು ಆಗತೈತಿ. ಚುಟ್ಟು ಚುಟ್ಟು ಅನ್ನತೈತಿ ನನಗ, ಚುರು ಚುರು ಆಗತೈತಿ. ಕಾವೇರಿ ಚುಟು ಚುಟು ಅಂತೈತ.
ನನಗ ಅಣ್ಣಂಗಿಲ್ಲಿಗೆ. ಹೌದು, ತಂಡಿ ಹೊತ್ತು ನನ್ನ ತಿಂಡಿನ ಹೊತ್ತು ನಡಿಯತ್ತಾಗ.
ತಂಡಿ ಹೋತು ತಿಂಡಿ ಹೋ ಬರ್ತಿ.
ತಡಿ ತಡಿ ಸಮಾಧಾನ.
ಹಾ
ಟ್ರೆಂಡಿಂಗ್ ಪೋಸ್ಟಿನ ಕೇಳ.
ಹೇಳ
ಏನಲ್ಲ ಅಲ್ಲೋನ್ನೆ ಭಜನೆ ಹಾ ಹಾಡ್ಲ ಮಮ್ಮ.
ಆಡ.
ಏನ್ ಇನ್ನು ಒಂದೇ, ಇದು ಒಂದೇ, ಇದು ಒಂದೇ, ಇದು ಒಂದೇ. ಹೂ ಅಂದ್ರ ಹುಬ್ಬಳ್ಳಿಂದ ತರ್ತಾನ ಹೂವ, ನಾ ಇಳಕಲ ಸೀರೆ ಉಡ್ತೀನ ಒಂದೇ ಮಾನವ, ಕಾಲನ ಗೆಜ್ಜಿ ನನಗ ಮಾಡಿ ಸಿಟ್ಟನ, ಮೈಗೊಪ್ಪುವಂಗ ಬಂಗಾರ ಪ್ರತಿದಿನ ನನಗ ಕಾಡಕತ್ತನ, ಉಪ್ಪಾರ್ಸಿ ನನಗ ಬಳಗ ಹೊಕ್ಕಣ, ಚೂರು ಚೂರು ಅಂತೈತಿ ಜೀವ, ನೀ ಓಕೆ ಅಂದ್ರ ನೀನ ನಮ್ಮವ, ಚೂರು ಚೂರು ಅಣತೈತಿ ಜೀವ, ನೀ ಓಕೆ ಅಂದ್ರ ನೀನ ನಮ್ಮವ.
ಹಾಡ್ಲೇನ? ನಡವೂರಾಗ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟು ಸಾಟಿ ಬಿಡಲ್ಲ, ನಾ ಹಗರಂತ ತಿಳಿದನ ನಿಮ್ಮಪ್ಪೆ ಕಾಣಲ್ಲ, ಯಾರ ಹಂಜಿಕೆ ನನಗಿಲ್ಲ, ನಿಮ್ಮಪ್ಪೆ ಕಾಣಲ್ಲ, ಯಾರ ಹಂಜಿಕೆ ನನಗಿಲ್ಲ.
ನಾ ಹಾಡೇನಿಲ್ಲ, ನಾ ಆಲ್ರೆಡಿ. ನಾನು ಹೌದು. ಮುಗಿಸಿ ಮುಗಿಸ್ತೇನೆ ಮುಗಿಸ್ತೀನಿ
ಓ ನನ್ನ ನಕ್ಷತ್ರ, ಬಾ ನನ್ನ ಹತ್ತಿರ, ಒಂಬತ್ತು ತಿಂಗಳಲ್ಲೇ ಕಾಯ್ಮಿನಿಗೆ ಒಂದು ಪುತ್ರ ಪುತ್ರ ಪುತ್ರ.
ನೋಡ್ರಪ್ಪ ಯಪ್ಪ. ಅಲ್ಲ, ಪುತ್ರ ವಾತ್ಸಲ್ಯ ಪ್ರಾಪ್ತಿ ಕೊಡ್ತಾರೆ ಇವ್ರು. ಅಲ್ಲ, ಇವ್ರು ನೋಡಿ ಪಿಂಡ್ರ ಮಕ್ಕಳಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಅನ್ಸತ್ತೆ ಬಿಡಿ ಊರಾಗ.
ನೋಡು ಕಾವೇರಿ, ನಂದು ವಯಸ್ಸು ನಿಂದು ವಯಸ್ಸು, ವಯಸ್ಸು ವಯಸ್ಸು ಸೇರಿದರೆ ಹುಮ್ಮಸ್ಸು, ಹುಮ್ಮಸ್ಸು ಒಳಗೆ ಪ್ರೀತಿಸು, ಪ್ರೀತಿ ಜಾಸ್ತಿ ಆದರೆ ಕಾಮಸ್ಸು, ಕಾಮಸ್ಸು ಈಗ ಪ್ರೇಮಸ್ಸು.
ಹಾ ಹಾ
ಒಂಬತ್ತು ತಿಂಗಳಾದ ಮೇಲೆ ಕೂಸು. ಕಾವೇರಿ, ಅದೇ ನಮ್ಮ ಜೀವನದ ಯಶಸ್ಸು.
ಅಯ್ಯಯ್ಯ ಮಾಮ, ನಮ್ಮ ಅಪ್ಪ ಅದನಲ್ಲ, ನನಗೊಂದು ಗಂಡ ನೋಡಿದ್ದೆ, ಎಂತವನ ಗೊತ್ತನ?
ಹೆಂಗದನವ
ಇವನು ಮೂಕದಲ್ಲೇವ. ಅವನ್ ತಂದು ನಮ್ಮಪ್ಪ ನನ್ನ ಗಂಟ ಹಾಕಕ್ ನೋಡಿದ್ದೆ. ನನ್ನ ತಲೆ ಕೆಟ್ಟ ತಿಕ್ಕರ್ ದೋಸ ತಲೆ ಕೆಟ್ಟ ಬರ್ತಾ ಬರ್ಕಳ್ಸಿ ನೋಡು. ಇನ್ನ ಏಳೇ ಜಮಕ ಗಂಡ ನೋಡಿ ಬರ್ತ ನಮ್ಮಪ್ಪ ಹಂಗ ಮಾಡಿ ನಾವು.
ಸರಿಯಾಗಿ ಮಾಡಿದ ನೋಡು ಕಾವೇರಿ. ಅಲ್ಲ, ಇಂಥ ಸುಂದರವಾದ ಹುಡುಗಿಗೆ ಮೂಕನನ್ನ ತಂದನಲ್ಲ ಆ ನಿಮ್ಮಪ್ಪ, ಯಾವದ್ರಾಗ ಬುದ್ಧಿವಂತ ತ್ಯಾಗರಾಜ ಮನೆ ಇಟ್ಟುಕೊಂಡಾರ ಕಾವೇರಿ?
ಅಯ್ಯಯ್ಯೋ ಮಾಮ, ನಮ್ಮ ಅಪ್ಪನ್ ಬರ್ರಿ ಮನಿ ಬರ ಕೆಲಸನ.
ಹಾ, ಅವನ್ ಅದ ಕೆಲಸ ಬಿಡಿ ಇನ್ನೇನು.
ಹಾ, ಈ ಅದ ಕೆಲಸ ನಮಗ ಅದಕ್ಕ ಇಟ್ಕೊಂಡಾರ.
ಹಾ,
ನಮ್ಮ ಅಪ್ಪಗಂತೂ ಒಳ್ಳೆ ಬುದ್ಧಿ ಇಲ್ಲ, ಒಳ್ಳೆ ಕೆಲಸ ಇಲ್ಲ ನೋಡು. ಯವ್ವಾ
ಏನಾಯ್ತ ಏನಾಯ್ತು?
ಮೈ ಏ ಮೈ ಕೆಲಸ ನೀ ಏನು
ಅಲ್ಲ ಕಾವೇರಿ, ಆದ್ರೂ ತ್ಯಾಗರಾಜ ಇತ್ತು ನನ್ನ ಯಾಕೆ ಕೆಲ್ಸಕ್ಕೆ ಇಟ್ಕೊಂಡ?
ಯಾಕಂತ ಹೇಳಕತ್ತಿಲ್ಲ?
ಹಾ ಹೇಳು.
ನಮ್ಮ ಅಪ್ಪನ್ ಬರ್ರೀ ಮನಿ ಹಾಳು ಮಾಡೋ ಐಡಿಯಾನ, ಅವ್ರಿಗೆ ಬೇಕಾರ್ದು ಒಟ್ಟ ಮನಿ ಹಾಳು ಮಾಡೋ ಐಡಿಯಾನ.
ಹಾ ಹಾ
ಹಿಂಗಾಗಿ ನಮ್ಮ ಅಪ್ಪನಿಗೆ ಕೆಲಸ ಇಟ್ಕೊಂಡ್ರಲ್ಲಿ ಅವ್ರು. ಅವನೇನ ಸಿಪಾಯಿ ಅಂತ, ಸಿಪಾಯಿ ಸಿಪಾಯಿ ಎಲ್ಲರೂ.
ಹಾ,
ಅವ್ನು ನೋಡಿದ್ರು ನಾಯಿ ಕೂಡ ಹೆದರಂಗಿಲ್ಲ, ಮನುಷ್ಯರು ದೂರ ಮತ್ತೆ.
ಅದಂತ ಬರಬ್ಬರಿ ಮಾತೈತ್ ಬಿಡ್ರಿ ಅದು. ನೋಡು ಕಾವೇರಿ, ನಿಮ್ಮಪ್ಪ ನನಗೆ ಕೊಡ್ಲಿಲ್ಲ ಅಂದ್ರ ಎಲ್ಲಿಯಾದ್ರೂ ಓಡಿ ಹೋಗಿ ಮದುವೆ ಬಿಡ ನಾನು.
ಹ್ಮ್ ಮಾಮ ಓಡೋಗೋದು ಬೇಡ ಮಾಮ.
ಹಾ, ಮತ್ತೆ ಇನ್ನೇನು ಮಾಡೋಣ?
ಮಾಮ ಬಸ್ಸಿಗೆ ಹೋಗೋಣ ಮಾಮ, ಬಸ್ಸಿಗೆ.
ಆಧಾರ್ ಕಾರ್ಡ್ ಫ್ರೀ ಐತಾನ?
ಹಾ, ಅದಕ್ಕ ಬಸ್ಸಿಗೆ ಹೋಗೋಣ. ನಂದು ಐತಿ ನಿಂದಿಲ್ಲ ಫ್ರೀ.
ಅದ ಮತ್ತೆ ನಿಂದ ನಾನು ನಾನೇನ್ ಮಾಡ್ಲಿ?
ಅಂದ್ರ ನೀ ಎತ್ಕೊಂಡ್ರ ಕೂಸ, ನೀನ್ ಹಿಂಗ್ ಒತ್ಕೊಂಡ್ರಲ್ಲ ಬಗಲಾಗ ನಾನು ಇದು ನನ್ನ ಕೂಸವ ನನ್ನ ಕೂಸವ ಅಂತ ಹೇಳಿ.
ನೋಡು ಕಾವೇರಿ, ಪ್ರೀತಿಸಲು ಸಖ ಸಖಿ ಒಮ್ಮೆಯಾದರೆ ಸಾಕು ಮುಖಾಮುಖಿ ಕಾವೇರಿ.
ಹ್ಮ್ ಅಯ್ಯೋ ನನ್ನ ಸರ್ದಾರ, ನೀನೇ ನನ್ನ ಬಂಗಾರ. ಹಿಡ್ಕೋ ಕೈ,
ಹಾ ಕೊಡು ಕೈ.
ಚಾಲು ಮಾಡ. ತಮ್ಮ ವಾಟಿಕ ಬಿಟ್ಟಿಯಪ್ಪ. ಕೊಲ್ಲ ಐತಿ, ಯಾವ ಬೇಕಾದ್ರ ಬಾ ನೀನ್ ಆರಂಭ ಕೊಲ್ಲ ನಮ್ಮ ಬಾಗಲ.
ಮಾಮ ನಾ ಹೋಗಿ ಬರ್ಲ ಮನಿ?
ಹೇಳ. ಹೋಯ್ ಬರ್ತಿ
ಮತ್ತೇನ್ ಮಾಡ್ಲಿ?
ನೋಡು ಮತ್ತ ನೀ ಭಜನೆ ಮಾಡೋದಿಲ್ಲ, ನಾನೇನ್ ಮಾಡ್ಲ?
ಕುಂತ್ ಬಜರ ಮಾಡ್ಲ ನೀನು? ಆ ಹ್ಮ್ ಹ್ಮ್ ಏನು ಏನೇನ್ ಆಗ್ತಿದ್ದಲ್ಲ
ಅಲ್ಲ, ಇಬ್ರು ಭಜನೆ ಮಾಡಿ ಏನ್ ಮಾಡೋದೈತ?
ನೀ ಮಾಡೆ, ನಾ ಕಲ್ಲ ಮನೆಗೆ ಹೋಗ್ತೀನಿ ನಾನು.
ಹಾ, ಓಕೆ, ಬಾಯ್ ಬಾಯ್.
ಹಾ ಟಾಟಾ. ಅಲ್ಲ ಹೆಂಗಿದ್ರು ಮನೆಗೆ ಹೊಂಟೀನಿ, ಆದ್ರೆ ನನ್ನ ಮಾತು ಹೇಳಕಿನ ದೋಸ್ತ ಹೇಳ ಅದೇನಂತ ಹೇಳಿ.
ಹಾ, ಹೇಳ, ಏನ್ ಹೇಳ?
ಮನಸ್ಸಿನೊಳಗೆ ಖಾಲಿ ಖಾಲಿ ನಿಮ್ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ. ನಿನ್ನ ಮನೆ
ಅಂದ್ರೆ ಹಾಗೆ ಸುಮ್ಮನೆ ನಿಂತ್ಬಿಟ್ರಲ್ಲ, ಅದೇನಂತ ಹೇಳಬಾರ್ದೆ?
ಏನಿಲ್ಲ ಗೀತಾ, ನಾನು ನಿನಗೆ ನಮ್ಮ ಅಕ್ಕನ ಮನೆಗೆ ಬಂದಾಗ ಹೇಳಿದ್ದೆ, ನಾನು ನಿನ್ನ ತುಂಬಾ ಪ್ರೀತಿಸ್ತಿದ್ದೀನಂತ. ನಿನ್ನ ಅಭಿಪ್ರಾಯವನ್ನು ಕೇಳಕ್ಕೆ ಇಲ್ಲಿಗೆ ಕರೆದ ಗೀತಾ, ನೀನು ಏನಂತ ಹೇಳ್ಬಾರ್ದಾ?
ಸುರೇಶ್ ಹೇಳಿದೆ, ಮನೆಯಲ್ಲಿ ಒಪ್ಪಿಗೆ ತೆಗೆದುಕೊಂಡು ನನ್ನನ್ನು ಕೈ ಬಿಡದೆ ನನ್ನ ಮದುವೆ ಆಗ್ತೇನೆ ಅಂದ್ರೆ ಮಾತ್ರ ನಾನು ನಿನ್ನ ಪ್ರೀತಿಸ್ತೀನಿ.
ಇದೇನು ಗೀತಾ ಹೀಗೆ ಹೇಳ್ತಾ ಇದೀಯಾ? ಪ್ರೀತಿ ಮಾಡಿ ಮೋಸ ಮಾಡುವ ಹುಡುಗ ನಾನಲ್ಲ ಗೀತಾ. ಅಥವಾ ಮನೆಯವರ ಮಾತು ಕೇಳದೆ ಓಡಿ ಹೋಗೋಣ ಬಾ ಎನ್ನುವ ಏಡಿಯೂ ನಾನಲ್ಲ. ಕಷ್ಟವಿರಲಿ ಸುಖವಿರಲಿ, ನಾನ್ ನಿನ್ನ ಖಂಡಿತವಾಗಿ ಮದುವೆ ಆಗೇ ಆಗ್ತೀನಿ ಗೀತಾ.
ಹೌದಾ ಸುರೇಶ್, ಇದೆಲ್ಲ ನಮ್ಮ ಅಣ್ಣನಿಗೆ ಇಷ್ಟ ಇದೆ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮಣ್ಣ ಏನಾದ್ರೂ ಬೇರೆ ಕಡೆ ವರವನ್ನು ನೋಡಿ ನನ್ನ ಕೊಟ್ಟು ಮದುವೆ ಮಾಡ್ತಾನಂತ ಇಟ್ಟುಕೊಂಡಿದ್ರೆ?
ಇದೇನ್ ಗೀತಾ ಹೀಗೆ ಹೇಳ್ತಾ ಇದೀಯಾ? ಪ್ರಕಾಶ್ ಮಾಮನ ವಿಷಯ ಬಿಡು, ನನಗೆ ಬಿಡು ಗೀತಾ. ಪ್ರಕಾಶ್ ಮಾಮನದು ಪ್ರೇಮದ ಕತೆ. ಪ್ರೀತಿಸಿದವರಿಗೆ ಪ್ರೀತಿಸಿದವರ ಕಷ್ಟ ಅರ್ಥ ಆಗಲ್ವಾ ಗೀತಾ?
ಅರ್ಥವಾಗುತ್ತೆ, ಆದರೂ ಕೂಡ ನಮ್ಮ ಅಣ್ಣ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾನೆ. ಎಲ್ಲಿ ಅವನ ನಂಬಿಕೆಗೆ ದ್ರೋಹ ಮಾಡ್ತಾನೆ ಅಂತ ನನಗೆ ಭಯವಾಗ್ತಾ ಇದೆ.
ದ್ರೋಹ ಅನ್ನೋದಕ್ಕೆ ಇದರಲ್ಲಿ ಗೀತಾ, ನಾವೇ ನಮ್ಮ ಮದುವೆ ಆಗಲು ಓಡಿ ಹೋಗ್ತಾ ಇದೀವಾ? ಪ್ರೀತಿಸ್ತಾ ಇದೀವಿ. ನಮ್ ನಿಮ್ಮ ಅಣ್ಣನ ಒಪ್ಪಿಗೆ ತಗೊಂಡು ಮದುವೆ ಆಗ್ತೀವಿ ಅಷ್ಟೇ.
ಸುರೇಶ್, ನಾನು ನಿಮಗೆ ಅಷ್ಟೊಂದು ಇಷ್ಟನಾ? ನಾನು ಅಷ್ಟೊಂದು ಚೆನ್ನಾಗಿದ್ದೀನ? ಮತ್ತೆ ಇಲ್ಲಿವರೆಗೂ ನನಗೆ ಯಾರು I love you ಅಂತ ಹೇಳೇ ಇಲ್ವಲ್ಲ?
ಸಂಗಾತಿಗೆ ಸಂಗಾತಿಗೆ ಸಂಗಾತಿಯೇ ಸಂಗಾತಿಗೆ.